ನಿಮ್ಮ ಸರೌಂಡಿಂಗ್ನಲ್ಲಿ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ಕೇಳಿರ್ಬೋದು, ಎಲ್ಲಿ ನೋಡಿದ್ರು ಜನ ಇಂಗ್ಲಿಷ್ ಮಾತಾಡ್ತಾರೆ. ಇಂಗ್ಲಿಷ್ ಮಾತಾಡುವಾಗ ಒಂದು ಸ್ಪೆಲ್ಲಿಂಗ್ ಹೆಚ್ಚು ಕಮ್ಮಿ ಆದ್ರೂ ಜನ ಆ ಸ್ಪೆಲ್ಲಿಂಗ್ನ ಕರೆಕ್ಷನ್ ಮಾಡಿ ಅವರು ಅದೇನು ಪ್ರೌಡ್ ಫೀಲ್ ಮಾಡ್ತಾರೆ ಗುರು. ಅದ್ರಲ್ಲಿ ಸ್ಪೆಲ್ಲಿಂಗ್ ಕಮ್ಮಿ ಆದ್ರೂ ಅದನ್ನು ಕರೆಕ್ಷನ್ ಮಾಡಿ ಅವರು ಒಂಥರ ಪ್ರೌಡ್ ಫೀಲ್ ಮಾಡ್ತಾರೆ, ಏನೋ ಅವ್ರ ಜೀವನದಲ್ಲಿ ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ ಅನ್ನೋ ಥರ. ಇದು ಬಿಟ್ಟಾಕಿ, ಪ್ರೊನೌನ್ಸೇಷನಲ್ಲಿ ಹೆಚ್ಚು ಕಮ್ಮಿ ಆದ್ರೂ ಕರೆಕ್ಷನ್ ಮಾಡ್ತಾರೆ, ಸ್ಪೆಲ್ಲಿಂಗಲ್ಲಿ ಹೆಚ್ಚು ಕಮ್ಮಿ ಆದ್ರೂ ಕರೆಕ್ಷನ್ ಮಾಡ್ತಾರೆ. ಈಗ ನಮ್ಮ ದೇಶಕ್ಕೆ ಇಂಥ ಅದ್ಭುತವಾದ ಭಾಷೆ ಕೊಟ್ಬಿಟ್ಟು ಹೋಗಿರುವಂಥ ಆ ಬ್ರಿಟಿಷರಿಗೆ ನಾವು ಒಂದ್ಸರಿ thanks ಹೇಳಬೇಕು. ಅದು ಹೇಗೆ ಅಂತ ಹೇಳ್ತೀರಾ? ಈಗ ನಾವು ಅವ್ರಿಗೆ ಸಾಮಾನ್ಯವಾಗಿ thanks ಅಂತ ಹೇಳಿದರೆ ಅವರು ಅವಾಗಲೇ ಮರ್ತು ಬಿಡ್ತಾರೆ. ಆದರೆ ನನ್ನ ಪ್ರಕಾರ ಈಗ ಅವರಿಗೆ ಏನು ಅಂದರೆ, ಅವರಿಗೆ ನಾವು ಹೇಳುವಂಥ thanks ಅವರು ಜೀವನ ಪೂರ್ತಿ ನೆನ್ಪಿಟ್ಕೊಂಡಿರ್ಬೇಕು. ಅದು ಹೇಗೆ ಅಂತ ಹೇಳ್ತೀರಾ? ಮೊದಲನೇದು ನಾನು ಯೋಚನೆ ಮಾಡಿರುವಂಥದ್ದು ಹೇಗೆ thanks ಹೇಳೋದು ಅಂತ ಹೇಳ್ಬಿಟ್ಟು, ಮೊದಲನೇದು ಅವರಿಗೆ ನಮ್ಮ ದೇಶಕ್ಕೆ ಕರೆಸ್ಬಿಟ್ಟು ಟಾರ್ ರೋಡ್ನಲ್ಲಿ 10 ಕಿಲೋಮೀಟರ್ ಓಡಿಸ್ಬೇಕು. ಒಂದು ದಿವಸಕ್ಕೆ 25 ಸಾರಿ ಓಡಿಸ್ಬೇಕು. ಆಗ ಓಡಿದಾಗ ಅವರಿಗೆ ಜ್ಞಾಪಕ ಇರುತ್ತೆ, ಓ ಇಷ್ಟು ದೂರ ನಮಗೆ ಓಡಿಸ್ಬಿಟ್ಟು thanks ಹೇಳಿದ್ರು ಅಂತ ಹೇಳ್ಬಿಟ್ಟು. ಎರಡನೇದು, ಬೆಟ್ಟದ ಮೇಲೆ ಬರೀ ಕಾಲಲ್ಲಿ ಮಧ್ಯಾಹ್ನ 12ರಿಂದ 1 ಗಂಟೆ ಮೊದಲು ಬಿಸಿಲು ಬಿದ್ದು ಎಲ್ಲ ಒಣ ಶಾಖ ಬರ್ತಾ ಇರುತ್ತಲ್ವ, ಆ ಸಮಯದಲ್ಲಿ ಬೆಟ್ಟದ ಮೇಲೆ ಒಂದು 25 ಕಿಲೋಮೀಟರ್ ಓಡಿಸ್ಬೇಕು. 25 ಕಿಲೋಮೀಟರ್ ಓಡಿಸಿದ ಮೇಲೆ ಪ್ರತಿ 2 ನಿಮಿಷಕ್ಕೆ ಮತ್ತೆ ಅದೇ ಥರನೇ ಅವರಿಗೆ ಓಡಿಸ್ಬಿಟ್ಟು ಆಗ ಅವ್ರಿಗೆ thanks ಹೇಳಬೇಕು. ಮೂರನೇದು ಏನಪ್ಪ ಅಂದರೆ, ಅವ್ರಿಗೆ ಕರ್ಕೊಂಡೋಗಿ ಕಾಡಿನಲ್ಲಿ ಬರಿಗಾಲಿನಲ್ಲಿ ಬಿಟ್ಬಿಟ್ಟು ಬರಬೇಕು. ಆಗ ಕಾಡಿನಲ್ಲಿರುವಂಥ ಪ್ರಾಣಿಗಳು, ತುಂಬ ಹಸಿವಾಗಿರುವಂಥ ಪ್ರಾಣಿಗಳು ಆಗ ಇವರಿಗೆ ತಿನ್ನೋದಕ್ಕೆ ಬರ್ತವೆ ಅಲ್ವಾ. ಆಗ ಇವರು ಆ ಕಾಡಿನಲ್ಲಿ ಕೂಡ ತಪ್ಪಿಸ್ಕೊಂಡ್ಬಿಟ್ಟು ಓಡೋಡ್ ಬರ್ತಾರೆ. ಆ ಎಕ್ಸೈಟ್ಮೆಂಟ್ ಅವ್ರ ಮೈಂಡಲ್ಲಿ ಹಾಗೆ ಉಳಿದಿರುತ್ತೆ. ಯಾಕೆ ಗೊತ್ತಾ? ಓ ನನಗೆ ಇವರು ಈ ಥರ thanks ಹೇಳಿದ್ರು ಅಂತ ಅವರಿಗೆ ಜ್ಞಾಪಕ ಇರುತ್ತೆ. ಆಗ ಅವರು ಯಾವುದೇ ಕ್ಷಣಕ್ಕೂ ಮರೆಯೋದಿಲ್ಲ. ನಾವು ಹೇಳಿರುವಂಥ thanks ಜೊತೆಗೆ ಆ ಒಂದು ಫೀಲ್ ಕೂಡ ಅವರಿಗೆ ಕೊಡಬೇಕು. ಇನ್ನೊಂದು ಏನಪ್ಪ ಅಂದರೆ, ಇನ್ನೊಂದು ಕೂಡ ನನ್ನಲ್ಲಿ ಒಂದು ಉಪಾಯ ಇದೆ. ಏನಪ್ಪ ಅಂದರೆ, ಇವರಿಗೆ ಕರ್ಕೊಂಡು ಹೋಗ್ಬಿಟ್ಟು ಹೊಲದಲ್ಲಿ ಬೆಳಗ್ಗೆ ಒಂದು ದಿವಸಕ್ಕೆ 12 ಗಂಟೆ, ಬೆಳಗ್ಗೆ ಒಂದು ದಿವಸ 12 ಗಂಟೆ ರಾತ್ರಿ, ಇದೇ ಥರನೇ ಒಂದು 3 ತಿಂಗಳು ಕೆಲಸ ಮಾಡಿಸ್ಬೇಕು, ರೆಸ್ಟ್ ಕೊಡದೆ. ಪ್ರತಿದಿನವೂ 23 ಗಂಟೆ 30 ನಿಮಿಷ ಕೆಲಸ ಮಾಡಿಸ್ಬೇಕು, ಅರ್ಧ ಗಂಟೆ ಇವರಿಗೆ ರೆಸ್ಟ್ ಕೊಡಬೇಕು. ಆಗ ಇವರಿಗೆ ಇದೇ ಥರನೇ 1 ವೀಕಲ್ಲಿ 3 ದಿವಸ ಓಡಿಸೋದು, 3 ದಿವಸ ಹೊಲದಲ್ಲಿ ಕೆಲಸ ಮಾಡೋದು ಮಾಡಿದರೆ, ಇಷ್ಟೆಲ್ಲ ಮಾಡಿಸಿ 6 ತಿಂಗಳವರೆಗೂ ಇವರಿಗೆ ಮಾಡಿಸೋದು. ಆಗ ಅವರು ಕೇಳ್ತಾರೆ, ಯಾಕೆ ನನಗೆ ಇಷ್ಟೊಂದು ಕೆಲಸ ಮಾಡಿಸ್ತಾ ಇದೀಯಾ ಅಂತ ಹೇಳ್ಬಿಟ್ಟು. ಆಗ ನಾವು ಅವ್ರಿಗೆ ಹೇಳ್ಬೇಕು, ನೋಡ್ರಿ ನೀವು ನಮ್ಮ ದೇಶಕ್ಕೆ ಇಂಗ್ಲೀಷ್ ಭಾಷೆ ಕೊಟ್ಟಿದ್ದೀರಾ, ಈಗ ನಾವು ನಿಮಗೆ thanks ಹೇಳದೇ ಇದ್ರೆ ನಿಮಗೆ ಬೇಜಾರಾಗುತ್ತಲ್ವ, ಅದು ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅವ್ರಿಗೆ ಈ ರೀತಿಯಾಗಿ ನಾವು thanks ಹೇಳಬೇಕು. ಈಗ ಹೇಳಿ, ನಿಮ್ಮ ಪ್ರಕಾರ ನಿಮ್ಮ ಹತ್ರ ಯಾವ ಥರ ಐಡಿಯಾ ಇದೆ? ಈಗ ನಾವು ಬ್ರಿಟಿಷರಿಗೆ ನಮ್ಮ ದೇಶದ ಈಗ ನಮ್ಮ ದೇಶ ಇಷ್ಟೊಂದು ಉದ್ಧಾರ ಆಗಿದೆ ಅಲ್ವಾ, ಇಷ್ಟೊಂದು ಬೆಳವಣಿಗೆ ಆಗಿದೆ ಅಲ್ವಾ, ಅದಕ್ಕೆಲ್ಲ ಅವರೇ ಕಾರಣ ಅಂತ ತಿಳ್ಕೊಂಡಿದ್ದಾರೆ. ಅವರು ನಮ್ಮ ದೇಶ ಇಷ್ಟೊಂದೆಲ್ಲ ಲೂಟಿ ಮಾಡಿ ಇಷ್ಟೆಲ್ಲ ಮಾಡಿಬಿಟ್ಟು ನಮ್ಮ ಭಾಷೆನ ಅಳಿಸ್ಬಿಟ್ಟು ಹೋಗಿದ್ದಾರೆ ಅಂದರೆ, ಈಗ ಅವ್ರ ಭಾಷೆ ಅವರು ನಮ್ಮ ದೇಶಕ್ಕೆ ಕೊಟ್ಬಿಟ್ಟು ಹೋಗಿದ್ದಾರೆ. ಈ ಕ್ಷಣದಲ್ಲಿ ಅವರು ಅದೇ ಯೋಚನೆ ಮಾಡ್ತಾ ಇದ್ದಾರೆ, ಭಾರತ ದೇಶ ಇಷ್ಟೊಂದು ಡೆವಲಪ್ ಆಗಿದೆ ಅಲ್ವಾ, ಈ ದೇಶದಲ್ಲಿ ಇಷ್ಟೊಂದು ಹಣ ಇದೆ ಅಲ್ಲ ಅಂತ ಅವರು ಯೋಚನೆ ಮಾಡ್ತಾ ಇದ್ದಾರಲ್ವಾ. ಈಗ ನಾವು ಅವ್ರಿಗೆ thanks ಹೇಳಬೇಕು. Thanks ಹೇಳಿಲ್ಲ ಅಂದರೆ ಅವ್ರು ಬೇಜಾರು ಮಾಡಿಕೊಂಡ್ರು ಮಾಡ್ಕೋಬೋದು, ದುಃಖದಲ್ಲಿ ಇದ್ದರೂ ಕೂಡ ಇರ್ಬೋದು. ಈಗ ನೀವು ಹೇಳಿ, ನಿಮ್ಮ ಹತ್ರ ಅವರಿಗೆ thanks ಹೇಳೋದಕ್ಕೆ ಯಾವ ಥರ ಉಪಾಯಗಳು ಇದ್ದಾವೆ? ನೀವು ನಿಮ್ಮ ಟಾಪ್ 10 ಐಡಿಯಾಸ್ನ ಹೇಳಿ.